ಶ್ರೀ ರಾಘವೇಂದ್ರಾಯ ನಮಃ. ಇವತ್ತು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಏನಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ನನ್ನ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿ ಏನು ಮಹಿಮೆ ಮಾಡಿದ್ರು ಅಂತ ತಿಳಿಸ್ಕೊಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ನನ್ನ ಜೀವನದಲ್ಲಿ ಏನು ಅಂತ ಅದ್ಭುತ ನಡೀತು ಅಂದರೆ, ನನ್ನ ಪ್ರೆಗ್ನೆನ್ಸಿಯಾಗಿ ನನ್ನ ಡೆಲಿವರಿ ಟೈಮಲ್ಲಿ ಮಗುಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ನನಗೆ ಡೆಲಿವರಿ ಆದಮೇಲೆ ಮಗುಗೆ ಎಂಥ ಪ್ರಾಬ್ಲಮ್ ಆಯಿತು ಅಂದರೆ, ಬ್ರೀತಿಂಗ್ ಪ್ರಾಬ್ಲಮ್ ಆಯಿತು. ಮಗುನ ಎನ್ ಎಸ್ ಎಲ್ ಇಡೋ ಇಡೋ ಸ್ಥಿತಿ ಬಂತು. ಆ ಟೈಮಲ್ಲಿ ನಾನು ಅದ್ರಲ್ಲಿ ಬೆಡ್ಡಲ್ಲಿದ್ದರೂ ಕೂಡ ನಾನು ಒಂದೇ ಬೇಡ್ಕೊಂಡಿದ್ದು, ನನ್ನ ಮಗು ನನ್ನ ನನಗೆ ಏನೂ ಪ್ರಾಬ್ಲಮ್ ಇಲ್ದಿರ ನನ್ನ ಕೈ ಸೇರಿದ್ರೆ ಬಂದು ಮಗು ಹೆಸ್ರಲ್ಲಿ ತುಲಾಭಾರ ಮಾಡಿಸ್ತೀನಿ ಅಂದ್ಕೊಂಡೆ. ಬಟ್ ತುಂಬ ಸ್ವಲ್ಪ ಕ್ರಿಟಿಕಲ್ಲೇ ಇತ್ತು. ಬಟ್ ಏನೂ ಪ್ರಾಬ್ಲಮಿಂದ ರಾಘವೇಂದ್ರ ಸ್ವಾಮಿ ದಯೆಯಿಂದ ಮಗು ನನಗೆ ಒಂದು ತ್ರೀ ಅವರ್ಸ್ ಇಟ್ಟು ಆಮೇಲೆ ವಾಪಸ್ ಕೊಟ್ಟು ವಾಪಸ್ ನನ್ನ ಜೊತೆ ಕೊಟ್ಟರು. ನಂದು ಸಿ ಸೆಕ್ಷನ್ ಆಗಿದ್ದು. ಅದೇ ತಿರ್ಗಾ ಅದೇ ಪ್ರಾಬ್ಲಮ್ ಇದ್ದಿದ್ದರಿಂದ ಆಮೇಲೆ ಏನಂದರೆ ಸಿ ಸೆಕ್ಷನ್ ಆಗಿದ್ದರಿಂದ ಮಗು ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಇತ್ತು ಅವಳಿಗೆ. ಆ್ಯಕ್ಚುಲಿ ಬ್ರೀಚ್ ಬೇಬಿ ಆಗಿದ್ದರಿಂದ ಒಂದು ನಿಮಿಷ ನಾನು ರಾಘವೇಂದ್ರ ಸ್ವಾಮಿ ನೆನೆಸ್ಕೊಂಡಿದ್ದೆ, ಅದೊಂದು ಪವಾಡ ಅಂತ ಹೇಳ್ಬೋದು. ಇನ್ನೊಂದು ಪವಾಡ ಇನ್ನು ನನ್ನ ಲೈಫಲ್ಲಿ ಏನೇಂತ ಆಗಿತ್ತು ಅಂದರೆ, ನಾನು ತುಂಬ ಕಷ್ಟ ಬ ತುಂಬ ಕಷ್ಟದಲ್ಲಿದ್ದೆ. ಏನೂ ಬೇಡ ನನಗೆ, ಈ ಜೀವನನೇ ಬೇಡ ಅಂದ್ಕೊಂಡು ನಾನು ನನ್ನ ಮಗು ಇರಬೇ ಇರಲೇಬಾರ್ದು ಅಂತ ಇವನ್ ಸೂಸೈಡ್ ಮಾಡ್ಕೊಳಕ್ಕೂ ಹೋಗಿದ್ದು ಉಂಟು. ಆ ಟೈಮಲ್ಲಿ ರಾಘವೇಂದ್ರ ಸ್ವಾಮಿ ನಾನು ಇದ್ದೀನಿ ಅಂತ ಒಂದು ಧೈರ್ಯ ಧೈರ್ಯ ಕೊಟ್ಟರು. ನಾನು ಅದಕ್ಕೆ ಎವ್ ಎವ್ರಿ ವರ್ಷ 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 ತಪ್ಪದೆ ಮೂರು ವರ್ಷ ನಾನು ಸೇವೆ ಮಾಡಿ ಬರ್ತೀನಿ. ಈಗ ದಯ ದೇವ್ರ ದಯೆಯಿಂದ ಕೆಲಸ ಸಿಕ್ಕಿದೆ, ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದೀನಿ. ನನಗೆ ಆ ದೇವರ ಮೇಲೆ ನನಗೆ ತುಂಬ ನಂಬಿಕೆ ಇನ್ನೂ ಜಾಸ್ತಿ ಆಯಿತು. ಯಾಕಂದರೆ ರಾಘವೇಂದ್ರ ಸ್ವಾಮಿ ನಾನು ಮೊದಲಿಂದನೂ ಹೋಗ್ತಿದ್ದೆ, ಮದುವೆಗಿಂತ ಮುಂಚೆನೂ ಹೋಗ್ತಿದ್ರು, ನಾನು ಹೋಗ್ತಾಯಿದ್ದೆ. ಬಟ್ ಅಷ್ಟು ನನಗೆ ಅವಾಗ ನಂಬಿಕೆ ಇರಲಿಲ್ಲ ಫ್ರೆಂಡ್ಸ್. ಬಟ್ ಯಾವಾಗ ನನ್ನ ಜೀವನದಲ್ಲಿ ಎರಡು ಘಟನೆ ಆಯ್ತಲ್ಲ, ನಾನು ಇವಾಗೂ ಅಷ್ಟೇ, ನನಗೇನ ಕಷ್ಟ ಬಂದರೆ ನಾನು ಯಾವ ದೇವ್ರನ್ನ ನಂಬ್ತೀನೋ ಇಲ್ವೋ, ಗುರು ಗುರುವಾರ ಮಾತ್ರ ರಾಘವೇಂದ್ರ ಸ್ವಾಮಿ ಮಠ ಹೋಗೋದು ತಪ್ಪಲ್ಲ. ಮತ್ತು ರಾಘವೇಂದ್ರ ಸ್ವಾಮಿ ನನಗೆ ಇಷ್ಟೆಲ್ಲ ಮಾಡಿದ್ಮೇಲೆ, ಇಷ್ಟು ಪವಾಡ ಆದಮೇಲೆ ನಾನು ತುಂಬಾ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಇತ್ತು. ಬಟ್ ನನಗೆ ಒಂದು ಕಾಲದಲ್ಲಿ ಎಷ್ಟು ಪ್ರಾಬ್ಲಮ್ ಇತ್ತು ಅಂದರೆ ತುಂಬಾ ಪ್ರಾಬ್ಲಮ್ ಇತ್ತು. ಈಗ ಫೈನಾನ್ಷಿಯಲಿ ಆಗಿರ್ಬೋದು, ಮತ್ತು ನನ್ನ ಮಗಳು ನಾನು ನೋಡ್ಕೊಳೋದ್ರಲ್ಲಾಗಲಿ ನಾನು ತುಂಬಾ ಧೈರ್ಯವಾಗಿದ್ದೀನಿ ಅಂತ ಹೇಳ್ಬೋದು. ನನ್ನ ಲೈಫಲ್ಲಿ ಒಂದು ಧೈರ್ಯ ಕಾರಣನೇ ನನ್ನ ರಾಘವೇಂದ್ರ ಸ್ವಾಮಿ ಅಂತ ಹೇಳ್ಬೋದು. ಈ ವ್ಲಾಗ್ ಇಲ್ಲಿಗೆ ಮಾಡ್ತೀನಿ. Thank you so much.